ಸೊ ಬನ್ನಿ ಈಗ ಹೋಗುವ ನಾವು. ನಮಸ್ತೆ, ಹೇಗಿದ್ದೀರಾ? Welcome back to my new video. ಇವತ್ತು ಬೆಳಿಗ್ಗೆ ತಿಂಡಿಗೆ ನೀರು ದೋಸೆ ಮಾಡ್ತಾ ಇದ್ದೇನೆ. ಇದು ನಾನು ಎಳ್ಳೆಣ್ಣೆ ಮತ್ತು ತೆಂಗಿನ ಎಣ್ಣೆ ಮಿಕ್ಸ್ ಮಾಡಿ ಹಚ್ಚಿದ್ದು ಈರುಳ್ಳಿಯಲ್ಲಿ. ಒಳ್ಳೆ ಸ್ಮೆಲ್ ಕೊಡ್ತದೆ ಈರುಳ್ಳಿಯಲ್ಲಿ ಹಚ್ಚುವಾಗ. ಇದು ಇವತ್ತೇನೋ ಅಷ್ಟು ಒಳ್ಳೆ ಮಾಡಿ ಏಳಲಿಲ್ಲ ನೀರು ದೋಸೆ. ಆಲ್ರೆಡಿ ಒಂದು ಮಾಡಿದೆ ನಾನು, ಕರೆಕ್ಟಾಗಲಿಲ್ಲ. ಈಗ ಇನ್ನು ಸೆಕೆಂಡ್ ಇದ್ದು ನೋಡುವ. ಇದು ನಾವು ಪ್ಯೂರ್ ಅಂದರೆ ಖಾಲಿ ಎಳ್ಳೆಣ್ಣೆಯಲ್ಲಿ ಹಾಕಿದರೆ ಉಂಟಲ್ಲ, ಒಳ್ಳೆ ಮಾಡಿ ಏಳ್ತದೆ ಅದು. ನಾನದು ಇಲ್ಲಿ ತಗೊಂಡದ್ದು ರೀಸೆಂಟಾಗಿ, ಅದಷ್ಟು ಪ್ಯೂರ್ ಅಂತ ಗೊತ್ತಿಲ್ಲ ನನಗೆ. ಸೊ ಊರಲ್ಲಾದರೆ ನಮಗೆ ಹುಡುಕಿ ಎಲ್ಲ ತರಲಿಕ್ಕೆ ಆಗ್ತದೆ, ಬಟ್ ಇಲ್ಲಿ ನನಗೆ ಗೊತ್ತಾಗಲಿಲ್ಲ ಅಷ್ಟದು. ಹಾಗಾಗಿ ನಾನು ಸ್ವಲ್ಪ ತೆಂಗಿನೆಣ್ಣೆ ಕೂಡ ಮಿಕ್ಸ್ ಮಾಡಿ ಹಚ್ಚಿದ್ದು, ಅಷ್ಟಿಗೆ ಏಳ್ತಾ ಇಲ್ಲ ಇದು. ಈಗ ಸೆಕೆಂಡ್ ದೋಸೆ, ಇನ್ನೊಂದು 2-3 ಮಾಡಿ ಆದಮೇಲೆ ಸ್ವಲ್ಪ ಸರಿ ಆಗ್ತದೆ. ಈಗ ಸ್ವಲ್ಪ ಕಷ್ಟ ಆಗ್ತಾ ಉಂಟಿದ್ದಾನೆ ಎಬ್ಬಿಸಲಿಕ್ಕೆ. ಒಂದೊಂದು ಸಲ ಒಳ್ಳೆ ಮಾಡಿ ಏಳ್ತದೆ, ಈ ಜಸ್ಟಿಗೆ ಹಾಕುವಾಗಲೂ ಉಂಟಲ್ಲ ಒಳ್ಳೆ ರೊಟ್ಟಿಯಾಗಿ ಏಳ್ತದೆ. ಹಾಗೆ ತಿಂಡಿ ಎಲ್ಲ ಮಾಡಿ ಮತ್ತು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಎಲ್ಲ ಇತ್ತು ನಂದು, ಅದೆಲ್ಲ ಮುಗಿಸಿ ನಾನು ಈಗ ಮಧ್ಯಾಹ್ನ ಊಟಕ್ಕೆ ಸಹ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಇದು ಏನು ಮನೋಲಿ ಸುಕ್ಕ, ಏನಿದು ತೊಂಡೆಕಾಯಿ ಅಲ್ಲ, ತೊಂಡೆಕಾಯಿದ್ದು ಸುಕ್ಕ ಮಾಡ್ತಾ ಇದ್ದೇನೆ. ಅಂದರೆ ಒಂದು ಸ್ಟವ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಒಂದರಲ್ಲಿ ಸಾಂಬಾರು ಇಟ್ಟಿದ್ದೇನೆ, ಮಿಕ್ಸ್ ವೆಜಿಟೇಬಲ್ ಸಾಂಬಾರು. ನಾವು ಸಾಂಬಾರು ಮಾಡುವಾಗ ಉಂಟಲ್ಲ, ಒಂದು ವೆಜಿಟೇಬಲ್ ಎರಡು ಹಾಕಿ ಮಾಡೋದಕ್ಕಿಂತ ಮಿಕ್ಸ್ ಹಾಕಿದರೆ ಒಳ್ಳೆ ಟೇಸ್ಟ್ ಕೊಡ್ತದೆ. ಹಾಗೆಯೇ ಈಗ ಬಾಯ್ಲ್ಡ್ ರೈಸ್ ಎಲ್ಲ ಇಡ್ಲಿಕ್ಕೆ ಹೋಗಲಿಲ್ಲ. ನಿಮ್ಗೆ ಗೊತ್ತಿದೆ ನಮ್ಮದು ಹೆಚ್ಚಾಗಿ ಬಾಯ್ಲ್ಡ್ ರೈಸ್ ಅಂತಲೇ, ಬಟ್ ಅದಕ್ಕೆ ತುಂಬ ಟೈಮ್ ಬೇಕು. ಇಲ್ಲಿ ಸ್ಟವ್ ಕೂಡ ಸ್ವಲ್ಪ ಒಂದು ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ವೈಟ್ ರೈಸೇ ಮಾಡಿಕೊಂಡೆ. ಸುಕ್ಕ ಕೂಡ ರೆಡಿಯಾಗಿದೆ, ಒಳ್ಳೆ ಟೇಸ್ಟಾಗಿ ಬಂದಿತ್ತು ಮಾತ್ರ. ಹಾಗೆ ಅದೆಲ್ಲ ಹಾಕಿ ಹಾಗೆ ಒಂದು ಸ್ವಲ್ಪ ಖಾಲಿ ತರಕಾರಿ ಅಲ್ವ ಇವತ್ತು, ಹಾಗಾಗಿ ಸ್ವಲ್ಪ ಸ್ಪೆಷಲ್ ಮಾಡಿಕೊಂಡದ್ದು. ಇದು ಹಪ್ಪಳ ಉಂಟಲ್ಲ, ಹಲಸಿನ ಹಪ್ಪಳ ಊರಿಂದ ತಂದದ್ದು. ಹಾಗೆ ಅದು ಕೂಡ ಹಾಗೆಯೇ ಇಟ್ಟಿದ್ದೆ, ಸ್ವಲ್ಪ ಟೈಮ್ ಆಯಿತು, ಇನ್ನೂ ಇಟ್ಟರೆ ಅದರ ಡೇಟ್ ಕೂಡ ಇದಾಗೋದು ಬೇಡ ಅಂತ ಹೇಳಿ ಫ್ರೈ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಕ್ಯಾರೆಟ್ ಮತ್ತು ಉಪ್ಪಿನಕಾಯಿ ಇತ್ತು ಮನೆ ಊರಿಂದ ತಂದದ್ದು. ಇದಿಷ್ಟಾಗಿ ಈಗ ಮಧ್ಯಾಹ್ನದ ಊಟ. ನೋಡಿ ಇಲ್ಲಿ ನಮ್ಮ ಹುಡುಗ ರಜೆಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಹಾಯ್ ಹೇಳು, ಹಾಯ್.
ಹಾಯ್.
ಇವತ್ತು ರಜೆನಾ? ಸ್ಕೂಲಿಗೆ ರಜೆ, ಅದಕ್ಕೆ ಶ್ಯಾಂಪು ಎಲ್ಲ ಹಾಕಿ ಆಟ ಆಡ್ತಾ ಇದ್ದಾನೆ.
ವ್ಲಾಗ್ ಮನ್ಪುಗನ ಬಾಬು?
ಮನ್ಪುಗ.
ನನ್ನೊಬ್ಬರು ಸಬ್ಸ್ಕ್ರೈಬರ್ ತುಳುವಲ್ಲಿ ಸಹ ಸ್ವಲ್ಪ ಸ್ವಲ್ಪ ಮಾತಾಡಿ ಅಂತ ಹೇಳಿದರು. ಸೊ ಅದಕ್ಕೆ ಈಗ ತುಳುವಲ್ಲಿ ಸ್ಟಾರ್ಟ್ ಮಾಡಿದ್ದು. ಹೇಗಿದ್ದೀರಾ? ನಮಸ್ತೆ, welcome back to my new video. ಇವತ್ತೀಗ ಎಲ್ಲಿಗೆ ಹೋಗ್ತೇವೆ ಅಂತ ನೋಡುವ. ಸುಮಾರು ಒಬ್ಬೊಬ್ಬರಿಗೆ ಒಂದೊಂದು ಇದುಂಟು, ಅದಾಗಬೇಕು ಇದಾಗಬೇಕು ಅಂತ.
ಗಿಫ್ಟ್.
ಗಿಫ್ಟಾ?
ನನಗೆ ಕೈಟ್ ಬೇಕು.
ಕೈಟ್ ಬೇಕು. ಹಾಗೆ ನಿಂಗೀಗ ಕನ್ನಡ ಬರ್ತದೆ?
ಇವರಿಗೆ ಪ್ಲಾಂಟ್ ಬೇಕು.
ಹಾಂ, ನನಗೆ ಪ್ಲ್ಯಾಂಟ್ ಬೇಕು. ಸೊ ಈಗಲೇ ಎಲ್ಲ ಹೇಳಿಬಿಟ್ಟಿಯಲ್ಲ. ಹಾಂ, ಹಾಗೆ ನನಗೆ ಒಂದು ಸರ್ಪ್ರೈಸ್ ಇರಲಿ ಅಂತ ಇದ್ದೆ, ಬಟ್ ದಿಶಾನೆಲ್ಲ ಹೇಳಿ ಆಯಿತು ಅಲ್ವಾ? ಸೊ ಬನ್ನಿ ಈಗ ಹೋಗುವ ನಾವು.
ಹಾ, B B B B.
ನಾವೀಗ ಟೆಂಪಲ್ ಸೈಡ್ ಹೋಗ್ತಾ ಇದ್ದೇವೆ. ದಿಶಾನಿಗೆ ಮೊನ್ನೆಯಿಂದ ಈಗ ಕೈಟ್ ಬೇಕು ಕೈಟ್ ಬೇಕು ಅಂತ. ಮೊನ್ನೆ ವಿಡಿಯೋದಲ್ಲಿ ನೀವು ನೋಡಿದ್ರಲ್ಲ, ಅದು ಸಂಕ್ರಾಂತಿ ವಿಡಿಯೋ ಹಾಕಿದ್ದೆ ಅಲ್ವಾ, ಅಲ್ಲಿಗೆ ನಾವು ಕೈಟ್ ತಗೊಂಡು ಹೋಗಿರಲಿಲ್ಲ. ಸೊ ಅದಾದಮೇಲೆ ಈಗ ಅವನಿಗೆ ಈಗ ಕೈಟ್ ಹುಡುಕುದೇ ಕೆಲಸ ಆಗಿದೆ ನಮಗೆ. ಹಾಗೆ ನೋಡುವ, ಇಲ್ಲಿ ಟೆಂಪಲ್ ಹತ್ರ ಸಿಗ್ತದೆ ಅಂತ ಹೇಳಿದರು, ಗೊತ್ತಿಲ್ಲ ನಮಗೆ ಸಹ, ನೋಡಬೇಕು. ಕೈಟ್ ಬೇಡ ಇವತ್ತು ಅಲ್ಲ, ನಾವು ಊರಲ್ಲಿ ಇಲ್ಲ ಸುಮಾರು ಕೈಟ್ ಸಿಗ್ತದೆ, ಅಲ್ಲಿ ಈಸಿಯಾಗಿ ಸಿಗ್ತದೆ, ಅಲ್ಲಿ ನೋಡುವ.
No. No, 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 no.
ನೋಡುವ, ಸಿಕ್ಕಿದ್ರೆ ತಕೊಳ್ಳುವ, ಇಲ್ಲದ್ರೆ ಇಲ್ಲ. ಮತ್ತೆ ಇಲ್ಲಿ ಉಂಟಲ್ಲ, 10 ವರ್ಷವರೆಗೆ ಮಕ್ಕಳಿಗೆ ಎದುರು ಕುತ್ಕೊಳ್ಳಿಕ್ಕೆಲ್ಲ ಇಲ್ಲ. ಸೊ 10 ಇಯರ್ಸ್ವರೆಗೆ ಇಲ್ಲ ಮಕ್ಕಳಿಗೆ. ನಾನು ದಿಶಾನ ಹತ್ರ ಕುತ್ಕೊಳ್ತೇನೆ ಹೇಳುವಾಗ ಅವನು ಬಿಡುದಿಲ್ಲ. ಸೊ ನಾನು ಯಾವಾಗಲೂ ಇಲ್ಲಿ, ಅವನ ಸೀಟ್ ಇದೆ, ಫಿಕ್ಸ್ ಆಗಿದೆ ಅಲ್ವಾ? ಅಮ್ಮ ಹಿಂದೆ ಕುತ್ಕೊಳ್ಳಿಯಾ ನಿನ್ನ ಜೊತೆ? ನಾನು ಅವನಿಗೆ ಡಿಸ್ಟರ್ಬ್ ಮಾಡ್ತೇನೆ ಅಂತ, ಅದಕ್ಕೆ ಅವನು ನನಗೆ ಹಿಂದೆ ಕುತ್ಕೊಳ್ಳಿಕ್ಕೆ ಬಿಡುದಿಲ್ಲ. ಅದಕ್ಕೆ ಹಾಗೆ ಮಕ್ಕಳನ್ನು ಮಾತ್ರ ಇಲ್ಲಿ ಎದುರು ಕೂತ್ರೆ ಫೈನ್ ಹಾಕ್ತಾರೆ. ಭಾರಿ ಬಿಸಿಲು ಉಂಟು. ಅದೊಂದು ಒಳ್ಳೆ ರೂಲ್ಸ್ ಅಲ್ವಾ? ಇಲ್ಲ ಡಿಸ್ಟರ್ಬ್ ಮಾಡ್ತೀರಿ ನೀವೆಲ್ಲ ಡ್ರೈವ್ ಮಾಡುವಾಗ. ಹಾಗೆಯೇ ಇನ್ನೊಂದು ವಿಷಯ, ನಾನು ನಂದು ಲಾಸ್ಟ್ ವಿಡಿಯೋ ಇದೆ ಅಲ್ವಾ, ಸಂಕ್ರಾಂತಿ ಸೆಲೆಬ್ರೇಷನ್ ಎಲ್ಲ ನೀವು ನೋಡಿರ್ಬೋದು. ಅದರಲ್ಲಿ ಅದೇ ದಿನ ಒಂದು ಸ್ಕಿಟ್ ಇತ್ತು, ಕಾಂಪಿಟೇಷನ್ ಥರ ಸ್ಕಿಟ್ ಇತ್ತು. ಅದು ಕೆಲವು ಸ್ಕಿಟ್ಟಲ್ಲಿ ಫಸ್ಟ್ ಪ್ರೈಸ್ ಬಂದಂಥ ಸ್ಕಿಟ್ಟನ್ನು ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಈಗ ನಾವಲ್ಲಿ ರೀಚ್ ಆಗುವಾಗ, ನಾವು ಎಲ್ಲಿ ಹೋಗಬೇಕು ಅಲ್ಲಿ ಡೆಸ್ಟಿನೇಷನ್ ರೀಚ್ ಆಗುವಾಗ ನೀವು ಅಷ್ಟೊತ್ತಿಗಾಗಲೇ ಅದನ್ನು ನೋಡ್ಕೊಂಡು ಬನ್ನಿ. ಓಕೆ, ಒಂದು 5-6 ನಿಮಿಷದ ಸ್ಕಿಟ್ ಅಷ್ಟೇ.
ಏನು ಬುದ್ಧಿ ಮಾತಾಡಿ ಬಂದೆ ಬಾ.
ಏ ನಾ ಹೇಳು ವಿಷಯ ಎಲ್ಲಾರ್ಗೂ ಐತಿ ಗೊತ್ತ.
ಹೌದಾ?
ನೀನು ಕೇಳ ಕುಂತ.
ಹೌದಾ?
ಗೊತ್ತಾಗಿಲ್ಲ ಮತ್ತ?
ಹೇಳ್ರಿ.
ದೇಶ ಬೆಳಿಬೇಕಾದ್ರ ಎಲ್ಲಾರು ದುಡಿಬೇಕ ಗಟ್ಟಿ, ಅದಕ್ಕ ರೊಟ್ಟಿ ಬೇಕ ಗಟ್ಟಿ,
ಅದಕ್ಕ ರೊಟ್ಟಿ ಬೇಕ ಗಟ್ಟಿ.
ಎಲ್ಲ ಜೋಳದ ರೊಟ್ಟಿ ತಿನ್ನಬೇಕು, ತಿನ್ನಬೇಕು ರೊಟ್ಟಿ.
ತಿನ್ನಬೇಕು ಜೋಳದ ರೊಟ್ಟಿ.
ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ಮುಂದಿನ ವಾರ ಎಲೆಕ್ಷನ್ ನಡಕತ್ತೈತಿ. ದಯವಿಟ್ಟು ಎಲ್ಲರೂ ಮತದಾನ ಮಾಡ್ಬೇಕಾಗಿ ವಿನಂತಿ. ಎಲ್ಲ ನಿಮ್ಮ ಅಕ್ಕಪಕ್ಕದವ್ರಿಗೆ ಹೇಳ್ಬಿಟ್ಟು ದಯವಿಟ್ಟು ಮತದಾನ ಮಾಡಿ. ಕೇಳ್ರಪ್ಪ ಕೇಳ್ರಿ. ಓಟ್ ಯಾರಿಗೆ? ಓಟ್ ಯಾರಿಗೆ? ಓಟ್ ಯಾರಿಗೆ? ಮೋಸವಾಗೆ, ಮೋಸವಾಗೆ.
ಈ ದೇಶದ ಮಹಿಳೆಯರೇ, ಯುವಕರೇ ಮತ್ತು ಮಹತ್ವವಾಗಿ ನನ್ನ ಮತದಾರ ಬಂಧುಗಳೇ, ನಿಮ್ಮೆಲ್ಲರಿಗೂ ಕೈ ಕೊಡುವ ಪಕ್ಷದಿಂದ ನಾನು ಮೋಸವ್ವ ನಿಮ್ಮೆಲ್ಲರನ್ನು ನಮಸ್ಕರಿಸುತ್ತೇನೆ.
ಚಪ್ಪಾಳೆ ಬರ್ರಿ ನಮ್ಮ ಮೋಸವಾಗೆ.
ನಮ್ಮ ಕೈ ಕೊಡುವ ಪಕ್ಷ ನಿಮ್ಗೆ ಯಾವಾಗಲೂ ಕೈ ಕೊಡುವುದಿಲ್ಲ, ಸದಾ ನಿಮ್ಮ ಬೆನ್ನಿಗೆ ಇರುತ್ತೆ. ನಿಮ್ಮೆಲ್ಲ ಮತವು ನಮ್ಮನ್ನೇ ಕೊಡಬೇಕಾಗಿ ಬೇಡಿಕೊಳ್ಳುತ್ತಿದ್ದೇನೆ.
ಜಯವಾಗಲಿ.
ನಮ್ಮ ಮತದಾರ ಬಂಧುಗಳೇ, ನಿಮಗೆಲ್ಲ ತಿಳಿದಿರುವ ಹಾಗೆ ನಾನು ಕೈ ಹಿಡಿಯುವ ಪಕ್ಷದಿಂದ ಸತ್ಯಪ್ಪ ಗೌಡ ನಿಮ್ಮೆಲ್ಲರಲ್ಲಿ ಮತದಾನವನ್ನು ನಮಗೆ ನೀಡಿ ಅತಿ ಅಂತರದಿಂದ ನಮಗೆ ಗೆಲ್ಲಿಸಬೇಕೆಂದು ನಿಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸುತ್ತೇನೆ.
ಕೈಕೊಡ ಪಾರ್ಟಿಗೆ, ಕೈಕೊಡ ಪಾರ್ಟಿಗೆ, ಹೇಮಂತ ನಾಯಕಿ ಮೋಸವಾಗೆ.
ಕಳೆದ ಬಾರಿಗೆ ನಮ್ಮ ಪಕ್ಷವು ಬಹುಮತದಿಂದ ಗೆದ್ದು ಬಂದಿತ್ತು. ಈ ಬಾರಿ ಕೂಡ ನಿಮ್ಮೆಲ್ಲ ಮತವು ನಮಗೆ ಕೊಡುತ್ತೀರಿ ಅಂತ ನನ್ನ ಖಾತ್ರಿ ಪಕ್ಕ ಇದೆ.
ಹೋದ ಸಲ ಗೆದ್ದು ಬಂದಾಗ ಏನು ಮಾಡಿಲ್ಲ, ಈಗೇನ್ ಮಾಡ್ತೀರಿ?
ಈ ಸತಿ ನಮ್ ಪಕ್ಷ ಇಂಥ ಜಾಲ ಹಾಕಿದೆ. ನಾವು 5 ಗ್ಯಾರಂಟಿಗಳನ್ನು ತಂದಿದೀವಿ. ಅದರಲ್ಲಿ ಮೊದಲನೇ ಗ್ಯಾರಂಟಿ, ಹೆಣ್ಮಕ್ಳೇ, 18 ವರ್ಷಗಳ ಮೇಲಿರುವ ಎಲ್ಲಾ ಹೆಣ್ಮಕ್ಳೇ, ಕಾವೇರಿ, ರಂಜನಿ, ಶಿಲ್ಪಶ್ರೀ, ಎಲ್ರು ಒಂದ್ ಅಕೌಂಟ್ ಓಪನ್ ಮಾಡ್ರವ. ನೀವೆಲ್ಲ ಯಾರ್ಯಾರ ಅಕೌಂಟ್ ಇಲ್ಲ, ನಿಮ್ಮ ಅಕೌಂಟ್ ಅಲ್ಲಿ ತಿಂಗಳ 5,000 ರೂಪಾಯಿ ಹಾಕುತ್ತೆ ನಮ್ ಪಕ್ಷ.
ಎಷ್ಟು ಕೊಡ್ತೀರಾ?
ಓಟು ಯಾರಿಗೆ? ಓಟು ಯಾರಿಗೆ?
ನಾವು ನಮ್ಮ ಪಕ್ಷದ ವತಿಯಿಂದ ಆರೋಗ್ಯ ಭಾಗ್ಯದ ಅಡಿಯಲ್ಲಿ ಎಲ್ಲಾ ಪ್ರಜೆಗಳಿಗೂ 10 ಲಕ್ಷದವರೆಗೆ ಯಾವುದೇ ಆಸ್ಪತ್ರೆಯಲ್ಲಿ ಹೋಗಿ ನೀವು ಉಚಿತವಾಗಿ ಚಿಕಿತ್ಸೆಯನ್ನು ಪಡೆಯಬಹುದು. ಈ ವ್ಯವಸ್ಥೆಯನ್ನು ನಾವು ಮಾಡಲು ಅನುವು ಮಾಡಿಕೊಡುತ್ತೇವೆ.
ಎರಡನೇ ಗ್ಯಾರಂಟಿ, ಮನೆ ಮನೆಗೂ, ನಿಮ್ ಮನೆಗೂ ಅಭಿಷೇಕ್ ಅವರೇ, ನಿಮ್ ಮನೆಗೂ, ಎಲ್ರ ಮನೆಗೂ ಉಚಿತ ಕರೆಂಟ್.
ಓಟು ಯಾರಿಗೆ? ಓಟು ಯಾರಿಗೆ?
ಎಷ್ಟ್ ಬೇಕಷ್ಟು ಎಸಿ ಹಚ್ಕೊಂಡ್ ಮಲ್ಕೋರಪ್ಪ.
ಯಾರಿಗೆ?
ಓಟು ಯಾರಿಗೆ? ಓಟು ಯಾರಿಗೆ?
ನಾವು ಈಗ ನಿಮ್ಗೆಲ್ಲರಿಗೂ ಗೊತ್ತು, ಮಕ್ಕಳೇ ಮುಂದಿನ ಭವಿಷ್ಯದ ನಾಗರಿಕರು. ನಮ್ಮ ಪಕ್ಷದ ವತಿಯಿಂದ ಪ್ರಾಥಮಿಕ ಮತ್ತು ಯೂನಿವರ್ಸಿಟಿ ಶಿಕ್ಷಣದವರೆಗೂ ಬೆಳಗ್ಗೆ ಮಕ್ಕಳಿಗೆ ಉಚಿತವಾದ ಶಿಕ್ಷಣವನ್ನು ಕೊಡಲಿದ್ದೇವೆ. ನಿಮ್ಮ ಮಕ್ಕಳು ನಿಮ್ಮ ಮನೆಯ ದೀಪ ಹಾಗೂ ದೇಶದ ನಂದಾದೀಪವಾಗಿ ಬೆಳಗಲಿ ಎಂದು ಶಿಕ್ಷಣವನ್ನು ನಾವು ಉಚಿತವಾಗಿ ಕೊಡುತ್ತಿದ್ದೇವೆ.
ಮೂರನೇ ಗ್ಯಾರಂಟಿ, ಮೂರನೇ ಗ್ಯಾರಂಟಿ, ಹುಟ್ಟಿದ್ದ ಹೆಣ್ಣು ಮಗುವಿಂದ ಅಜ್ಜಿಯವರೆಗೂ ಎಲ್ಲ ಹೆಣ್ಮಕ್ಳಿಗ ಇಡೀ ಕರ್ನಾಟಕ ಸುತ್ತಾಡಕ್ ನಮ್ಮ ಪಕ್ಷದಿಂದ ಉಚಿತ ಬಸ್. ಎಷ್ಟ್ ಬೇಕಷ್ಟು ಅಡ್ಡಾಡ್ರಿ ನೀವು.
ಓಟು ಯಾರಿಗೆ? ಓಟು ಯಾರಿಗೆ?
ನಾವು ಮೂಲಭೂತ ಸೌಕರ್ಯಗಳಾದ ರಸ್ತೆ, ಕುಡಿಯುವ ಶುದ್ಧ ನೀರು ಮತ್ತು ಚರಂಡಿಗಳು. ಈಗ ನೋಡ್ರಿ, ಈಗಿದ್ದ ಪಕ್ಷದ ಹ್ಯಾಂಗ್ ರೋಡ್ ಮೇಂಟೈನ್ ಮಾಡ್ಯಾರ. ಖಡ್ಡದಾಗ ರೋಡ್ ಅದ, ರೋಡ್ನಾಗ ಖಡ್ಡ ಅದ ಒಂದು ತಿಳಿಯಲ್ದು. ಎರಡನೇದಂದ್ರ ನೀವು ನಿಮ್ ಹೆಂಡತಿ ಗಾಡಿ ಮೇಲೆ ಕುಂದಸ್ಕೊಂಡ್ ಹೋದ್ರ ಮಿನಿಟಿಗೆ ಒಂದ್ ಚೆಕ್ ಮಾಡಿ ಬಹಳ ಬೈತಾಳ, ಬಹಳ ಬೈತಾಳ. ಈ ತರ ರೋಡ್ ಮಾಡಿಟ್ರ ಅವರು. ಅದಕ್ಕ ನಾವು ಅವೆಲ್ಲ ಚಂದ ಮಾಡಿ ಹೇಮಾಮಾಲಿ ಗಲ್ಲದಂಗ್ ಮಾಡ್ಕೊಡ್ತೇನೆ ನಿಮಗೆ. ಬೇಕಾದಂಗ ಬೇಕಾದಂಗ ನಿಮ್ಮ ಹೆಂಡತಿ ಗಾಡಿ ಮೇಲೆ ಸ್ವಿಂಗ್ ಮಾಡ್ಕೊಂಡು ಹೋಗ್ಬೋದು ನೀವು ಗುರ್ರ್ ಗುರ್ರ್ ಗುರ್ರದೇಳಿ. ಈ ತರ ನಾವು ರೋಡ್ ಮಾಡ್ಕೊಡ್ತೀವಿ. ಕುಡಿಯ ನೀರು ಮನ್ಯಾಗ ಹಿಂಗ್ ಟ್ಯಾಪ್ ಹುಚ್ಚು ಮಾಡಿದ್ರೆ ಹಿಂಗ್ ಸಿಗ್ಬೇಕು, ನಾವು ಕುಡಿಬೇಕು ಡೈರೆಕ್ಟ್ ಗ್ಲಾಸ್ ಹಚ್ಚಿ.
ನಾಲ್ಕನೇ ಗ್ಯಾರಂಟಿ, ಪ್ರಶಾಂತ್ ಅವ್ರೆ, ಮಹೇಶ್ ಅವ್ರೆ, ನೀವೆಲ್ಲ ಡಿಗ್ರಿ ಮುಗಿಸ್ಕೊಂಡ್ ಮನೆ ಕುಂತಿರ್ಬೇಕಲ್ಲ. ಯಾರ್ಯಾರು ಅನ್ಎಂಪ್ಲಾಯ್ಡ್ ಇದ್ದೀರಪ್ಪ, ಲೇಡೀಸ್ ಅಲ್ಲಿ ಕೂಡ ಇರ್ಲಿ, ಜೆಂಟ್ಸ್ ಇರ್ಲಿ, ಯಾರ್ಯಾರು ಡಿಗ್ರಿ ಮುಗ್ಸ್ ಮನೆ ಕೂತಿರ್ ಅವರಿಗೆಲ್ಲ ನಮ್ ಪಕ್ಷ ತಿಂಗಳ 6,000 ರೂಪಾಯಿ ಕೊಡುತ್ತೆ.
ಓಟ್ ಯಾರಿಗೆ? ಓಟ್ ಯಾರಿಗೆ?
ನಮ್ಮ ಪಕ್ಷದಿಂದ ದೇಶದ ಮೂಲೆ ಮೂಲೆಯಲ್ಲಿ ಕೈಗಾರಿಕೋದ್ಯಮಗಳನ್ನು ಸೃಷ್ಟಿಸಿ ಕಲಿತಿರುವ ಯುವಕರು ಮತ್ತು ಯುವತಿಯರಿಗೆ ನೌಕರಿ ಕೊಟ್ಟು.
ನಿಮಗೆಲ್ಲ ಈ ಸ್ಕಿಟ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ನನಗೂ ಇಷ್ಟ ಆಗಿತ್ತು. ಸೊ ಅಂದರೆ ಉತ್ತರ ಕನ್ನಡದ ಜನರ ಒಂದು ಭಾಷೆ, ಅವರ ವೇಷಭೂಷಣ ಅದೆಲ್ಲ ಚೆನ್ನಾಗಿತ್ತು. ತುಂಬ ಕಾಮಿಡಿನೂ ಇತ್ತು ಇದರಲ್ಲಿ, ನಾಟಕದಲ್ಲಿ. ಸೊ ಹಾಗೆ ನಾವೀಗ ಇಲ್ಲಿ ಫಸ್ಟ್ ನರ್ಸರಿಗೆ ಬಂದ್ವಿ. ನಮಗೆ ಆನ್ the way nursery ಸಿಕ್ಕಿತ್ತು, ಹಾಗಾಗಿ ನರ್ಸರಿಗೆ ಬಂದ್ವಿ. ಅದಾದಮೇಲೆ ನಾವು ಇನ್ನು ಟೆಂಪಲ್ ಸೈಡ್ ಹೋಗುವ ಅಂತ. ತರಕಿತ್ತಂತೆ ದೊಂಬತ ಇಪ್ಪಡ ಟ್ಯಾಪ್ ನೆಟೇನಾ ಎಂದು ಲಿಂಬೆದ ಬುಳಿತದ
ಹ್ಮ್. ಊಟ ಗೊತ್ತುಜಿ.
ತಾವರೆ
ಹ್ಮ್. ಪೊಯ್. ಹ್ಮ್, ಮುಸಂಬಿ. ಪೊಯ್ ಪೊಯ್ ಇಂಚಿಡೆ.
ಅದು ರಂಚ್ ಪೋಯ್ದು ಬರೋಣ.
ಹ್ಮ್, ಯಾವ ಇತ್ಯಾ.
ಆಯ್ತಾ, ತೂಕಾನ್ ಜಸ್ಟ್ ಅವರ ಅವು ಉಲ ಆಯ್ತಾ ಇಂಡೋರ್ ಪ್ಲಾಂಟ್ಸ್ ಅದ.
ಹ್ಮ್, ಇಂದು.
ಉಂದು ಪಿದ ಇಲ್ಲ.
ನೀತೆ ಆತಮ್ಮ.
ಬ್ರೋಕೊಲಿ ಬೇಡ.
ಹಾ.
ಬ್ರೋಕೊಲಿ ಬೇಡ.
ಅತ್ತ.
ಉಂದು ಆರೆಂಜ್ ತಾನೆ ಮಾತ ಪ್ಲಾಂಟ್.
ಹ್ಮ್.
ಆಫ್ ಅನ್ಪು ಚಿಪ್ಪಡಂಚೆನೆ ಆಂಡಿ. ಅಂಚಿನಲ್ಲೇ ಜಂದು ಆಯ್ತಾ. ಉಂದು ಪೂರ ಆರೆಂಜ್ ಗೆಂದೆ ಆರೆಂಜ್ BD 25 ಬಿಡಿ.
ಮೆತ್ತ. ಮೆತ್ತ.
ಬ್ರೋಕೊಲಿ ಕೊಡ್ತಿ.
ಅಲ್ಪ ತಿಕನ
ನೆಕ್ ಕಾಸು ಕೊಡೋದಾ?
ಹ್ಮ್.
ತಾರೆದ ಮರತ್ತಲೆಗ ಖರ್ಜೂರದ.
ಶೋ ಪ್ಲಾಂಟ್ ಉಂಟು.
Flower plant.
ಪುಲಿತ್ತ ಮರತ್ತಲೆಗ.
ಹ್ಮ್.
Come, let's go to home. Let's go to garden.
ಮತ್ತು ಓನರ್.
ನಮಗೆ ತುಳಸಿ ಗಿಡ ಬೇಕಾಗಿದೆ, ಸೊ ಅದು ಹುಡುಕಬೇಕೀಗ ಫಸ್ಟ್. ಮತ್ತೆ ಏನಿಲ್ಲ, ಏನಾದರೂ ಬೇಕನ್ಸಿದ್ರೆ ತಗೊಳ್ತೇವೆ ಅಷ್ಟೆ.
ಮೂಲು. ಮೂಲು.
ಅಂಟೆ ಗುಲಾಬಿ ಗಿಡ, ಈ ರೀತಿಯ ಗುಲಾಬಿ.
ತುಳಸಿ ಪಿದೆ ಇತ್ತು ನಾವು.
ಹಾಂ.
ಅದು ಪಿದೆ ಇದ್ದಿತ್ತು.
ಅಪ್ಪ ಮೂಲ ಇಪ್ಪತ್ತ ಇಂದೆಂದು ತುಲೆಗೆ ನಮ್ಮ ಊರುಡು ಪುರ ಪಿದೆ ಇಪ್ಪುಣದ ಈ ಬೇಲಿದ ಬರಿಟು ಶೋಕೊಂಡದ.
ಹ್ಞೂ.
ಓಯಾ.
ದೂರ.
ಇಲ್ಲ ಇಲ್ಲ.
ಇಲ್ಲ.
ಈ ಬತ್ತಂದೆ.
ಇಲ್ಲ. ಕೈತು ಯಾಂಗಲ್ಲಿ ಕೈತು ಗೊತ್ತಿದೆ.
ಇಲ್ಲಡೆ ಕೊಯ್ಲ. ಎಲ್ಲಡೆ ಕೊಯ್ದು ಎಲ್ಲಡೆ.
ಕೈಟಿಗೆ ಪೋಯಿ ನಮ್ಮೈತೆ ರೂಟ್ ಫಸ್ಟ್ ನಮಕ್ ನರ್ಸರಿ ತಿಕ್ಕಂಡತೆ ಅವು ಆಯ್ ಬುಕ್ಕ ಪೋಯಿ.
ಇವರದ್ದು ಇದು ಒಂದು ಪ್ಲ್ಯಾಂಟ್, ಮತ್ತೆ ಇನ್ನೊಂದು ಬುದಯದಲ್ಲಿದೆ, ಎರಡಿದೆ.
50% ಸಿರಾಮ್ ಟಸ್ ಎಂಚಿನ. ಇದು ಪ್ಲೇಸ್, ಇದು ಮನಮಲ್ಲ.
ಇದು ನಮ್ಮದು ಕಸ್ಟಮರ್ ಕೂಡ.
ಇದು ಮನಮದು ನರ್ಸರಿ. ಓಕೆ, ಇಲ್ಲಿ ಸುಮಾರು ಉಂಟು ನರ್ಸರಿ ಎಲ್ಲ, ಬೇರೆ ಬೇರೆ ಉಂಟಲ್ಲ ಈ ಕಡೆ ಇದೇ ಏರಿಯಾದಲ್ಲಿ.
ಬೇರೆ ಲೈನಲ್ಲಿ ನರ್ಸರಿ ಇರೋದು.
ಮೋಸ್ಟ್ಲಿ ಒಳಗಡೆ ಉಂಟಾ ತುಳಸಿ?
ಅಲ್ಲಿ ಒಳಗೆ ಇಂಡೋರ್ ಪ್ಲಾಂಟ್ ಇದೆ.
Let's go to
ಒಳಗೆ ಎಲ್ಲ ಇಂಡೋರ್ ಪ್ಲಾಂಟ್ಸ್.
ಇಲ್ಲಿ ನಾರ್ಮಲ್ ಅವ್ರು ಹೊರಗಡೆ ಇರೋದು.
ಮೂಲಂತುಲೆಗೆ ಆಯ್ತು ಅಂದೆ ಎಂಚಿನ ಇದೆಂತದ ಗೊತ್ತಿಲ್ಲ.
कम से कम आउटडोर गेम खेला करो, तब जाके पढ़ाई में भी अच्छा रहेगा। आज जाके इसको डायरेक्ट पानी देने का है। ये आउटडोर का है।
ನಾವೀಗ ಇಲ್ಲಿ ನಾವು ಹೊರಗಡೆ ಬಂದ್ವಿ. ಅದು ತುಳಸಿ ಗಿಡ ಎಲ್ಲ ಇಲ್ಲಿ ಹೊರಗಡೆ ಇಟ್ಟಿದ್ರು, ಆ ಕಡೆ ಇರಲಿಲ್ಲ. ನಾವು ಫಸ್ಟ್ ಹೋದ್ವಲ್ಲ, ಆ ಕಡೆ ಇರಲಿಲ್ಲ. ಇನ್ನೊಂದು ನಾವು ಇಂಡೋರ್ ಪ್ಲ್ಯಾಂಟ್ಸಿನ ಇನ್ನೊಂದು ಬಾಗಿಲಿಂದ ಹೀಗೆ ಹೊರಗಡೆ ಬಂದು ಇಲ್ಲೆಲ್ಲ ಇದೆ ನೋಡಿ ತುಳಸಿ ಗಿಡ. ಇದಕ್ಕೆಷ್ಟು 200 ಫಿಲ್ಸ್ ಅಂತ ಹೇಳಿದರು. ಮತ್ತು ಇದೆಲ್ಲ ಮಿಂಟ್ ಲೀವ್ಸ್ ಇದೆ, ಮತ್ತು ಫ್ಲವರ್ ಇದ್ದಿತ್ತು.
ನೋಡಿ, ಇದು ಗೆಳೆಯರೇ, ಇದು ತುಳಸಿ ಗಿಡ ಮತ್ತು ಇದು ಸಾಂಬ್ರಾಣಿ. ಇವರಿಗೆ ಯಾವಾಗಲೂ ಬೇಕಾಗ್ತದೆ.
ಜೋಕುಲೆಲ್ಲ ಫೋನ್ ತಕ್ತೀರ ಬಾಬು? ಹಾಂ, ಪೋಯ್ ಇಲ್ಲಿ ಈಗ ದಿಶಾನ್ ವಿಡಿಯೋ ಮಾಡ್ತಾ ಇದ್ದಾನೆ. ನಾನು ವಿಡಿಯೋ ಮಾಡ್ತಾ ಇದ್ದೆ ಅಲ್ವ, ಅದನ್ನು ನೋಡಿ ಈಗ ನನ್ನ ಕೈಯಿಂದ ತಕೊಂಡು ಇಲ್ಲಿಗ ಅವನು ಶುರು ಮಾಡಿದ್ದಾನೆ. ಕೊಡು ಕೊಡು ಅಂತ ಹೇಳಿದರೆ ಕೊಡಲೇ ಇಲ್ಲ ಅವನು. ಅವನಿಗೆ ಒಂದು ಸಲ ನಾ ಹೀಗೆ ಕೊಡದಿದ್ದರೆ ಸಿಟ್ಟು ಬರ್ತದೆ. ಒಂದು 2 ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತೇನು ಫೋನು ಇಟ್ಕೊಂಡಿರೋದಿಲ್ಲ. ಸೊ ಅದರಲ್ಲೆಲ್ಲ ನೋಡಿ ಈ ಥರ ಎಲ್ಲ ಕ್ಯಾಪ್ಚರ್ ಮಾಡಿದ್ದಾನೆ. ಇದನ್ನು ಮತ್ತೆ ನಾನು ಹಾಕಲಿಲ್ಲ ಅಂದರೆ ಅವನು ಮತ್ತೆ ಕೇಳ್ತಾನೆ, ನಾನು ಹಾಕಿದ ವಿಡಿಯೋ ಮಾಡಿದ್ದಾನೆ ಅಲ್ಲಿ ಯಾಕೆ ಹಾಕಲಿಲ್ಲ ಅಂತೇಳಿ. ಅದಕ್ಕೆ ಇದನ್ನು ಕೂಡ ಹಾಗೇ ಹಾಕ್ತಾ ಇದ್ದೇನೆ.
ಹೆಂಗ ಇಂಟ್ರೆಸ್ಟ್ ಬಂತದ.
ನೋಡಿ, ನಾವೀಗ ಇಲ್ಲಿ ಇದಿಷ್ಟು ಪ್ಲ್ಯಾಂಟ್ಸ್ ತಗೊಂಡ್ವಿ. ಇಲ್ಲಿ ಇದು ಪುದೀನ ಉಂಟು, ತುಳಸಿ ಗಿಡ, ಸಾಂಬ್ರಾಣಿ ಉಂಟು, ಮತ್ತು ಫ್ಲವರ್ ಇದ್ದು ಅವರೊಂದೆರಡು ಎಕ್ಸ್ಟ್ರಾ ಕೊಟ್ಟರು ಅದು ಫ್ಲವರ್ ಇದ್ದು. ನಾವು ಒಂದು ಎರಡೇನೋ ತಗೊಂಡದ್ದು, ಅವರೊಂದು ಎರಡು ಹಾಕಿದ್ರ ಅಂತ ಎಕ್ಸ್ಟ್ರಾ. ಹಾಗೆ ಅದೆಲ್ಲ ತಗೊಂಡು ಹೊರಟ್ವಿ. ನೋಡಿ, ಇದೆಲ್ಲ ಈ ಕಡೆ ಎಲ್ಲ ಉಂಟಲ್ಲ, ಇದೆಲ್ಲ ಫುಲ್ ನರ್ಸರಿ. ಇಲ್ಲೊಂದು ನರ್ಸರಿ, ಅಲ್ಲೊಂದು 2-3 ಉಂಟಾ ಅಂತ ಇಲ್ಲಿ ಇದೇ ಏರಿಯಾದಲ್ಲಿ. ನೋಡಿ, ಈಗ ಹೊರಟದ್ರಲ್ಲಿ ಎಲ್ಲ ಕಡೆ ಅಲ್ಲಲ್ಲಲ್ಲಿ ಕಟ್ಟೆ ಪೂಜೆ ಮಾಡ್ತಾ ಇದ್ದೇವೆ. ಅಂದರೆ ಇದು ಆನ್ the way ಇತ್ತಲ್ವ, ಇದು ನಾವು ದಾನ ಮಾಲ್ ಲುಲುಗೆ ಬಂದದ್ದು. ನಮ್ಮದದು ಸ್ಟವ್ ಕೂಡ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ಚೆಕ್ ಮಾಡುವ ಅಂತ. ಮತ್ತು ಹೀಗೇನೆ ಒಂದು ರೌಂಡ್ ಹೊಡ್ಕೊಂಡು ಹೋಗುವ ಅಂತ, ವಾರಕ್ಕೊಂದ್ಸಲ ಈ ಥರ ಹೊರಡ್ತೇವಲ್ಲ, ಹಾಗಾಗಿ ಬಂದದ್ರಲ್ಲಿ ಎಲ್ಲ ಕಡೆ ಹೋಗ್ಲಿಕ್ಕಾಗ್ತದೆ. ಮತ್ತು ಒಂದು ಸಲ ಹೊರಟ್ರೆ ಮಾತ್ರ ನಾವು ಹೋಗ್ಲಿಕ್ಕಾಗ್ತದೆ, ಇಲ್ಲಾಂದರೆ ಮನೆಯಲ್ಲೇ ಇರ್ತೇವೆ. ಹಾಗಾಗಿ ಇಲ್ಲಿ ಲುಲು ಅಲ್ಲಿ ಇಂಡಿಯಾ ಉತ್ಸವ ಅಂತ ಅದೇನೋ ಆಗ್ತಾ ಇತ್ತು, ಇದಿತ್ತು ಸೇಲ್ ಏನೋ. ದಿಶಾನ್, ಏನು ಏನಿಲ್ಲ, ಮೊನ್ನೆ ಬರ್ಡೇಗೆ ಸೈಕಲ್ ಆಯ್ತಲ್ಲ, ಇನ್ನು ಇನ್ನೇನಿಲ್ಲ. ಐಸ್ ಕ್ರೀಮ್ ತಕೊಂಡು ಬಂದದ್ದು ಮಾಲಿಗೆ ಹೋಗಿ.
ಇವರು ಅಕ್ಕ.
ಹಾಂ.
G ice cream.
ಹ್ಞೂ.
ಬಿದ್ದೆ.
ಬಿರ್ದೆ. ಎಂದಲ್ಲ ಇದು ಬಿರ್ದೆ.
ಇನ್ನೇ ಬಾಬಾ, ಎಂತ ಬಾಬು ನೀನು ಕನ್ನಡ ಮಾತಾಡೋದು?
ನನಗೆ ಕನ್ನಡದಲ್ಲೇ
ಕನ್ನಡ ಬರೋದಿಲ್ವಾ? ಅದು ಐಸ್ ಕ್ರೀಮ್ ತಿನ್ನುವಾಗ ಮಾತಾಡಲಿಕ್ಕೆ ಆಗುದಿಲ್ಲ ಅದು ಕನ್ನಡ ಅಲ್ವಾ? ಹಾಂ,
ಇಲ್ಲ.
ಮತ್ತೆ ಹಾಗೆ ಈಗ ನೆಕ್ಸ್ಟ್ ಈಗ ನಾವು ಹೋಗೋದು ಕೈಟ್ ಹುಡುಕ್ಲಿಕ್ಕೆ. ಓಕೆನಾ? ಓಕೆ ಓಕೆ, ಕೈಟಿಗೆ ಹೋಗುವ.
ಕಾಯ್ಚ.
ಕೈಟ್ ಬೇಡ ಅಂತ ಹೇಳಿದರೆ ಕೇಳುದಿಲ್ಲ ಇವನು. ಇವನಿಗೆ ಉಂಟಲ್ಲ, ಅಲ್ಲಿ ಮಾಲಿಗೆ ಹೋಗುವಾಗ ಇದು ಸ್ಕೂಟರ್, ಕಾರ್ ಎಲ್ಲ ಮತ್ತೆ ಮತ್ತೆ ಬೇಕು. ಮನೆಯಲ್ಲಿ ಇಷ್ಟು ಉಂಟು, ಜಾಗ ಇಲ್ಲ, ಎಲ್ಲ ಕಡೆ ಆಗಿದೆ ಈಗ ಸೈಕಲ್.
ಇಲ್ಲ. ಅಮ್ಮ ಗೊತ್ತುಂಟು, ಈ ಪುಪ್ಪಲ್ ಗೊತ್ತುಂಟು.
ಏತಿದೆ ತೋರ್ಪುನ ಪುರ ಇಲ್ಲಿ ಇಡೀ ಈರ್ನ ಗಾಡಿ ಆಯ್ತು. ಆದರೆ ಸಹ ಅದನ್ನು ನೋಡುವಾಗ ಅಲ್ಲಿ ಓಡ್ತಾನೆ.
ನೋಡಿ, ಕೈಟ್ ತಕೊಳ್ಳಿಕ್ಕೆ ಈಗ ಯಾರು ಹೋಗುದು?
ಕಮ್ಮಿ.
ಹಾಂ,
ನಾನು, ನನ್ನಮ್ಮ.
ಹಾಂ, ಇಬ್ಬರೇ.
ನೀವು ಹೋಗಿ ಬನ್ನಿ, ನಾನು
ನಾನು ಬರುವುದಿಲ್ಲ, ನಾನಿಲ್ಲಿ ಬರುವುದಿಲ್ಲ, ನಾನಲ್ಲಿ ಪಾರ್ಕಿಂಗ್ ಮಾಡಿ ಕಾಯ್ತೇನೆ.
ಇಲ್ಲಿ ಟೆಂಪಲ್ ಸೈಡ್, ಅಂದರೆ ಟೆಂಪಲ್ ಹತ್ರ ಬಂದ್ವಿ ನಾವು, ರೀಚ್ ಆಗ್ತಾ ಬಂದ್ವಿ. ಓಕೆ, ಸೊ ಅಲ್ಲಿ ಹೋಗುವ ನಾವೀಗ ಕೈಟ್ ತಗೊಳ್ಳಿಕ್ಕೆ.
ಓಕೆ.
ನೋಡಿ, ನಮಗೆ ಕೈಟ್ ತರಲಿಕ್ಕೆ ಹೋಗಿದ್ದೆ ಅಲ್ಲ, ಯಾವ ಕೈಟ್ ಸಿಕ್ಕಿದೆ ಅಂತ ತೋರಿಸ್ತೇನೆ. ಸಿಂಪಲ್. ಓಕೆ, ನಿಮಗೆ ಬಹರೇನಲ್ಲಿದ್ದರೆ ಇದು ಏನಾದರೂ ಬೇಕಾದರೆ ಟೆಂಪಲ್ ಕಡೆ ಹೋಗಿ. ಇದಕ್ಕೆ 500 ಫಿಲ್ಸ್. ಓಕೆ, ನೋಡಿ, ನೋ, ಇದಕ್ಕೆ 500 ಫಿಲ್ಸ್.
800 ಫಿಲ್ಸ್.
ಇನ್ನು ಸ್ವಲ್ಪ ದೊಡ್ಡದಿದ್ದದಿತ್ತು, ಅದಕ್ಕೆ 800. ನೋಡಿ, ಇದು ಕಾರ್ಟೂನ್, ಇದು ಈ ಥರದ್ದು ಇಲ್ಲಿ ಸಿಗೋದು ಕಷ್ಟ. ಅಂದರೆ ನಮಗೆ ಗೊತ್ತಿದ್ದರೆ ಓಕೆ, ಇಲ್ಲಾಂದರೆ ನಾವು ಸಹ ಬೇರೆಲ್ಲ ಕೆಲವರ, ನಾವು ಕೂಡ ಬೇರೆಯವರ ಹತ್ರ ಎಲ್ಲ ಕೇಳಿ ಅಲ್ಲಿ ಹೋದ್ದು ಟೆಂಪಲ್ ಸೈಡ್.
ಒಂದು ಬಲ್ಲಿದ್ದೆ.
ಓಕೆ, ಹಾಗೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಇದಕ್ಕೆ ಒಂದು ವಾಪಸ್ ಅದು ಹಗ್ಗ, ಅದು ಏನದು, ಅದು ಬಿಡಲಿಕ್ಕೆ ಬೇಕಲ್ಲ ಹಗ್ಗ, ಅದು ಕೂಡ ಇದೆ ಇಲ್ಲಿ ಅಷ್ಟೇ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಬಾಯ್ ಬಾಯ್ ಮನ್ಪ್ಲೆ.
ಬಾಯ್.
ಹಾಂ.